ಹಾಯ್ ಸ್ನೇಹಿತರೆ, welcome back to our channel. Good evening all my dear friends. ಇವತ್ತು ಈ ವಿಡಿಯೋ ಮಾಡಲು ಕಾರಣ ಇಷ್ಟೇ. ಸೊ ನಿಮಗೆಲ್ಲ ಗೊತ್ತಿರೋ ಹಾಗೆ ಇವತ್ತು ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ K TET K TET key answer ಬಿಟ್ಟಿದ್ದಾರೆ. KTET key answers ಬಿಟ್ಟಿದ್ದಾರೆ. ಅದಕ್ಕೋಸ್ಕರ ನಮ್ಮ ಆಸ್ಪಿರೆಂಟ್ಸ್ ಹಾಗೂ ಸ್ನೇಹಿತರು ಕಾಲ್ ಮಾಡಿದ್ರು. ಏನಂತ ಮಾಡಿದ್ರು ಅಂದರೆ, ಸರ್ ಆಕ್ಷೇಪಣೆ ಸಲ್ಲಿಸೋದು ಹೇಗೆ? ಯಾಕಂತಂದಾಗ ನಾವು ಒಂದು ನಾಲ್ಕು ಜನ ಕಾಲ್ ಮಾಡಿದ್ರು. ನಂದು ಏಯ್ಟಿ ನೈನ್ ಆಗಿದೆ ಸರ್, ಇನ್ನೊಬ್ರು ಏಯ್ಟಿ ಏಯ್ಟ್ ಆಗಿದೆ, ನೈಂಟಿ ಆಗಿದೆ, ಏಯ್ಟಿ ಸಿಕ್ಸ್ ಆಗಿದೆ. ಇವರೆಲ್ಲ ಏನು ಮಾಡಬೇಕು? ಓಕೆ, Objection ಸಲ್ಲಿಸೋದು ಹೇಗೆ ಅನ್ನೋದು ನಾನು ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಎಲ್ಲರಿಗೂ ಏನಾಗಲಿ ಅಂದರೆ ಎಲಿಜಿಬಲ್ ಆಗಲಿ ಅಂತಲೇ ನಾನು ಹೇಳ್ತಾ ಭಾವಿಸ್ತಿದ್ದೀನಿ. ಯಾಕಂತಂದಾಗ ಪೇಪರ್ ಕೂಡ ಅದೇ ರೀತಿಯಾಗಿ ಸ್ವಲ್ಪ ಕಷ್ಟ ಬಂದಿತ್ತು ಅಂತ ಹೇಳಿದರು, ಟಫ್ ಆಗಿ ಬಂದಿತ್ತು ಅಂತ ಕೂಡ ಹೇಳಿ. ಚೆನ್ನಾಗಿ ಆಲ್ the best ಎಲ್ಲರಿಗೂ, ಸ್ಕೋರ್ ಆದವ್ರಿಗೂ ಚೆನ್ನಾಗಿ ಆಗಲಿ. ಏಕಂತಂದಾಗ ಇವು ಹಂತದಲ್ಲಿರುವಂತಹ ಸ್ನೇಹಿತರಿಗೆ, ಆಸ್ಪಿರೆಂಟ್ಸಿಗೆ ಸ್ವಲ್ಪ ಸಮಸ್ಯೆ ಆಗಬಹುದು. ಹಾಗಾಗಿ ಅವರಿಗೆಲ್ಲ ಏನೆಲ್ಲ ಮಾಡಬೇಕು ಅವರು ಅಂತ ನಾನು ಈಗ ತಿಳಿಸ್ತಾ ಹೋಗ್ತೇನೆ ಸ್ನೇಹಿತರೆ. ಅದೇ ರೀತಿಯಾಗಿ ಯಾರೆಲ್ಲ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿಯಾಗಿ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಸ್ನೇಹಿತರೆ. ಸೊ ಇವತ್ತಿನ ಡೀಟೇಲ್ ಆಗಿ ತಿಳಿಯೋದಾದರೆ Objection ಯಾವ ರೀತಿ ಹಾಕಬೇಕು, ಅದೇ ರೀತಿಯಾಗಿ Objection ಹಾಕೋಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅನ್ನೋದನ್ನ ವಿವರವಾಗಿ ತಿಳಿತಾ ಹೋಗೋಣ ಸ್ನೇಹಿತರೆ. ಸೊ ಈ ಅಭ್ಯರ್ಥಿಗಳು ನೋಡಿ, ಒಂದೊಂದು ಈಗ ಏನಂದ್ರೆ ಎಲಿಜಿಬಲ್ ಏಯ್ಟಿ ಒನ್ ಕೂಡ ಆಗಿದೆ ನಮ್ಮ ಫ್ರೆಂಡ್ಸು, ಏಯ್ಟಿ ಒನ್ ಆಸ್ಪಿರೆಂಟ್ಸು ಏಯ್ಟಿ ಆಗಿದೆ. ಇವರು ಎಸ್ ಸಿ ಎಸ್ ಟಿ ಬಂದರೆ ಎಷ್ಟು ಇರಬೇಕಂತಂದ್ರೆ ಏಯ್ಟಿ ತ್ರೀ ಎಲಿಜಿಬಲ್ ಇರಬೇಕು. ಆದರೆ ಏಯ್ಟಿ ಒನ್ ಏಯ್ಟಿ ಆದರೆ ಬಹಳ ಕಷ್ಟ ಅನಿಸುತ್ತೆ ಅಲ್ವಾ? ಯಾಕಂತಂದಾಗ ಬೇಜಾರದ ಸಂಗತಿ ಇದು. ಒಂದೊಂದು ಮಾರ್ಕ್ಸಿಗೆ ಹೋದ್ರಂದ್ರೆ ತುಂಬ ಬೇಜಾರಾಗುತ್ತೆ. ಏನಪ್ಪ ನಂದೇನು ಎಪ್ಪತ್ತಿದೆ, ಅಜಗಜಾಂತರ ಇದೆ, ಹೋಗ್ಲಿ ಬಿಡ ಅಂತ ಬಿಡಾಕಿಲ್ಲ. ಹೇಗಾಗುತ್ತಂದ್ರೆ ಏಯ್ಟಿ ನೈನು ಏಯ್ಟಿ ನೈನ್ ರೀ ಒಂದು ಮಾರ್ಕ್ಸಲ್ಲಿ ಹೋಯ್ತಂತಂದ್ರೆ not qualified. ಅದಕ್ಕೋಸ್ಕರ ನೀವು ಯಾವುದೇ ಕಾರಣಕ್ಕಾಗಿ ಏಯ್ಟಿ ನೈನ್ ಆಗಿದ್ದೊಂದು ಆಗಲ್ಲ ಅಂತೇಳಿ ಬಿಡಬೇಡ್ರಿ. ಯಾಕಂತಂದ್ರೆ ಏನಿಲ್ಲ ಅಂದ್ರೂ ಎರಡು ಕ್ವಶನ್ ಬರೋ ಚಾನ್ಸಸ್ ಇರುತ್ತೆ. ನಾ ನೀವು ನನಗೆ ಮೆಸೇಜ್ ಹಾಕಿ, ನಾನು ನಿಮಗೆ ಏನೆಲ್ಲ ಹೆಲ್ಪ್ ಬೇಕು ಮಾಡ್ತೀನಿ. ಯಾವೆಲ್ಲ ರೆಫರ್ ಬುಕ್ ಇದಾವೋ ಅವನ್ನೆಲ್ಲ ನಾನು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿ ನಿಮಗೆ ಕೊಡ್ತೀನಿ. ಅಪ್ಲೈ ಮಾಡೋ ಜವಾಬ್ದಾರಿ ನಿಮ್ಮದು, ಓಕೆನಾ? ನಾನು ಕೂಡ ಅಪ್ಲೈ ಮಾಡ್ತೀನಿ, don't worry. ನೋಡಿ, ಆಕ್ಷೇಪಣೆ ಸಲ್ಲಿಸಲು ಅಭ್ಯರ್ಥಿಗಳಿಗೆ ಸೂಚನೆ ಡೇಟ್ ಕೊಟ್ಟಿದ್ದಾರೆ. ಏನು ಸೂಚನೆ ಕೊಟ್ಟಿದ್ದಾರೆ ಸ್ವಲ್ಪ ಕೇರ್ಫುಲ್ ಆಗಿ ನೋಡ್ರಿ, ಯಾಕಂದ್ರೆ ಮಿಸ್ ಮಾಡ್ಕೋಬೇಡ್ರಿ. ಅವರು ಕೂಡ ಕೆಲವು ಷರತ್ತುಗಳನ್ನು ವಿಧಿಸಿದ್ದಾರೆ, ನೆನಪಿರ್ಲಿ. ಏನೆಲ್ಲ ಇದೆ ನೋಡಿ. ಮತ್ತೊಮ್ಮೆ ಸ್ನೇಹಿತರೆ ಮಿಸ್ ಮಾಡ್ಕೋಬೇಡಿ, ಸ್ಕಿಪ್ ಮಾಡಬೇಡಿ ವಿಡಿಯೋ. ಡೇಟು ಇಲ್ಲಿ ಕಾಣ್ತಾ ಇದೆಯಲ್ವಾ ನೋಡಿ. ದಿನಾಂಕ ಮೂವತ್ತು ಆರು ಎರಡ್ ಸಾವಿರ ಇಪ್ಪತ್ನಾಲ್ಕರಂದು ನಡೆದ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡ್ ಸಾವಿರ ಇಪ್ಪತ್ನಾಲ್ಕು ಪರೀಕ್ಷೆಯ ಪತ್ರಿಕೆ ಒನ್ ಮತ್ತು ಪತ್ರಿಕೆ ಟು ಕೀ ಉತ್ತರಗಳನ್ನು ದಿನಾಂಕ ಅಂದ್ರೆ ಇವತ್ತು ಇಲಾಖೆ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದೆ. ಓಕೆ, ಡನ್, ಎಲ್ಲರೂ ನೋಡ್ಕೊಂಡಿದ್ದಾರೆ. ಓಕೆ, ಏನು ಪ್ರಾಬ್ಲಮ್ ಇಲ್ಲ. ಏನ್ ಮಾಡಬೇಕು ಮುಂದೆ, ಏನ್ ಮಾಡಬೇಕು ಅನ್ನೋದು ನೋಡ್ರಿ. ಪತ್ರಿಕೆ ಒನ್ ಮತ್ತು ಪತ್ರಿಕೆ ಟು ಸಂಬಂಧಿಸಿದಂತೆ ಪ್ರಕಟಿತ ಕೀ ಉತ್ತರಗಳಿಗೆ ಆನ್ಲೈನ್ ಮೂಲಕ ಆಕ್ಷೇಪಣೆ ಸಲ್ಲಿಸಲು ದಿನಾಂಕ ಹದಿಮೂರು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸಂಜೆ ಐದು ಮೂವತ್ತರವರೆಗೆ ಕಾಲಾವಕಾಶ ಇದೆ. ನೋಡಿ ಸ್ನೇಹಿತರೆ, ನಿಮಗೆ ಯಾವಾಗ ಕೊಟ್ಟಿದ್ದಾರೆ ಅಂತಂದಾಗ ಅವರು ಟೈಮ್ ಕೊಟ್ಟಿದ್ದಾರೆ. ಏನ್ ಟೈಮ್ ಕೊಟ್ಟಿದ್ದಾರೆ? ಕೊನೆಯ ದಿನಾಂಕ ಹದಿಮೂರು ಕೊಟ್ಟಿದ್ದಾರೆ. ಅದು ಟೈಮಿಂಗು ಐದು ಮೂವತ್ತು ಈವ್ನಿಂಗ್ ಸಂಜೆ ಕೊಟ್ಟಿದ್ದಾರೆ. ಅಷ್ಟರೊಳಗಾಗಿ ನಾವು ಏನ್ ಮಾಡಬೇಕು? ಆಕ್ಷೇಪಣೆ ಅಬ್ಜೆಕ್ಷನ್ ಹಾಕ್ಬೇಕು. ಓಕೆನಾ? ಅದಕ್ಕಿಂತ ಮೇಲೆ ಟೈಮ್ ಆಗಿ ಅಬ್ಜೆಕ್ಷನ್ ಹಾಕ್ತೀನಿ ಅಂದ್ರೆ ಅದು ಕನ್ಸಿಡರ್ ಆಗಲ್ಲ ಸ್ನೇಹಿತರೆ. ನೋಡಿ, ಇನ್ನೊಂದು ಈ ಉತ್ತರಗಳಿಗೆ ಆಕ್ಷೇಪಣೆಗಳನ್ನು ಸಲ್ಲಿಸ ಕೇವಲ ಆನ್ಲೈನ್ ಮೂಲಕನೇ ಸಲ್ಲಿಸಬೇಕು. ನೋಡಿ, ಅದು ಸಲ್ಲಿಸೋದು ಹೇಗಂತ ಕೂಡ ನಾನು ಹೇಳ್ಕೊಡ್ತೀನಿ ಸ್ನೇಹಿತರೆ. ಸಲ್ಲಿಸೋದು ಹೇಗೆ, ಯಾವ ರೀತಿ ಸಲ್ಲಿಸಬೇಕು ಅನ್ನೋದು ಕೂಡ ಹೇಳ್ತಾ ಹೋಗ್ತೀನಿ. ಆನ್ಲೈನ್ ಮೂಲಕ ಹೊರತುಪಡಿಸಿ ಇತರ ಯಾವುದೇ ವಿಧಾನದಲ್ಲಿ ಆಕ್ಷೇಪಣೆ ಸಲ್ಲಿಸಿದ್ದಲ್ಲಿ ಅವುಗಳನ್ನು ಪರಿಗಣಿಸಲಾಗುವುದಿಲ್ಲ. ಫಾರ್ ಎಕ್ಸಾಂಪಲ್ ಏನಪ್ಪ ಅಂದ್ರೆ, ಆನ್ಲೈನ್ ಮೂಲಕ ಆಗದೆ ನಾನು ಲೆಟರ್ ಬರೆದೆ, ಲೆಟರ್ ಮೂಲಕ ನಾನು O M R sheet xerox ಮಾಡಿಬಿಟ್ಟು ಕಳಿಸಿದೆ, ಆ ರೀತಿ ಹುಚ್ಚು ಕೆಲಸ ಮಾಡಕ್ ಹೋಗ್ಬೇಡ್ರಿ. ಆ ರೀತಿಯಾಗಿ ಯಾವುದೇ ರೀತಿ ಕೆಲಸ ಮಾಡ್ರೆ ಅದು ಪರಿಗಣಿಸಲಾಗಲ್ಲ ಅಂತ ಹೇಳ್ತಾ ಇದ್ದಾರೆ. ಓಕೆ, ಯಾವ ರೀತಿ ಓಪನ್ ಮಾಡಬೇಕು ಆನ್ಲೈನ್ ಅಂದ್ರೆ, ಸೊ ಅಭ್ಯರ್ಥಿಗಳ ಅರ್ಜಿ ನೋಂದಣಿ ಸಂಖ್ಯೆ, ಜನ್ಮ ದಿನಾಂಕ ನಮೂದಿಸುವ ಮೂಲಕ ಈ ವೆಬ್ಸೈಟ್ ಈಗ ತಾನೇ ಡೌನ್ಲೋಡ್ ಮಾಡ್ಕೊಂಡಿದೀವಲ್ಲ, ಆ ವೆಬ್ಸೈಟ್ ವೆಬ್ಸೈಟ್ನಲ್ಲಿನೇ ನಾವು ಬಳಸಿ ಲಾಗಿನ್ ಆಗಿ ನಂತರ ಮೊಬೈಲ್ ಸಂಖ್ಯೆಗೆ ಒ ಟಿ ಪಿ ಬರುತ್ತೆ. ಆ ನಂತರ ಆಕ್ಷೇಪಣೆ ವೆಬ್ಸೈಟ್ ಅನ್ನು ತೆಗೆದುಕೊಳ್ಳುತ್ತೆ. ಅಂದ್ರೆ ಮೊಬೈಲ್ ಸಂಖ್ಯೆ ಯಾವ್ದು ಮೊಬೈಲ್ ಕೊಟ್ಟಿರ್ತಾರಲ್ಲ ಸಂಖ್ಯೆ, ಅದು ಒ ಟಿ ಪಿ ಬರುತ್ತೆ. ಅದಕ್ಕೆ ನಾವು ಒ ಟಿ ಪಿ ಹಾಕಿದ ನಂತರ ಏನಾಗುತ್ತೆ, ತಾನೇ ಓಪನ್ ಆಗುತ್ತೆ. ಅವಾಗ ನಾವೇನ್ ಮಾಡಬೇಕು, ಯಾವ್ಯಾವ ಇದಕ್ಕಿದೆ, ಯಾವ್ಯಾವ ಕ್ವಶನ್ಗೆ ನಾವು ರಾಂಗ್ ಅವ್ರು ಕೀ ಆನ್ಸರ್ ಬಿಟ್ಟಿದಾರಲ್ಲ, ಅದಕ್ಕೆ ನಾವು ಎಂಥ ಬುಕ್ಸ್ಗಳೆಲ್ಲ ಬೇಕಾಗುತ್ತೆ ಅನ್ನೋದು ಕೂಡ ಮುಂದೆ ಹೇಳ್ತಾ ಹೋಗ್ತೇನೆ ಸ್ನೇಹಿತರೆ. ನೋಡಿ, ಅಭ್ಯರ್ಥಿಗಳು ನೋಡಿ ಇಲ್ಲಿದೆ, ಅಭ್ಯರ್ಥಿಯು ಅರ್ಜಿ ನೋಡ್ರಿ ಸಲ್ಲಿಸುವ ಆಕ್ಷೇಪಣೆಗಳೊಂದಿಗೆ ಅಧಿಕೃತ ಆಧಾರ ದಾಖಲೆಗಳು ಸಲ್ಲಿಸುವುದು. ಸೂಕ್ತ ಆಧಾರ ದಾಖಲೆಗಳಿಲ್ಲದ ಆಕ್ಷೇಪಣೆಗಳನ್ನು ಪರಿಗಣಿಸಲಾಗುವುದಿಲ್ಲ. ಸೂಕ್ತ ಆಧಾರ ಅಂದ್ರೆ ಏನು? ಸೊ ಅವರು ರೆಫರೆನ್ಸ್ ಬುಕ್ ಕೊಟ್ಟಿದ್ರು, ಆ ಬುಕ್ಕನ್ನೇ ಅವರು ರೆಫರ್ ಮಾಡಿಸಿ ಅಂತ ಹೇಳ್ತಾ ಇದಾರೆ. ಅಥವಾ ನಾವು text book, government text book ಅನ್ನ ರೆಫರ್ ಮಾಡಿ ಅಲ್ಲಿರ್ತಕ್ಕಂಥ ಕ್ವಶನ್ಗೆ ಆನ್ಸರ್ ರಾಂಗ್ ಇತ್ತಂದ್ರೆ ಆ ಫೋಟೋ ನಮ್ಮ ಹತ್ರ ಇಟ್ಕೊಂಡು ನಾವು ಅಪ್ಲೋಡ್ ಮಾಡಬೇಕಾಗುತ್ತೆ. ಅಪ್ಲೋಡ್ ಆ ಕ್ವಶನ್ಗೆ ಅಪ್ಲೋಡ್ ಮಾಡಬೇಕಾಗುತ್ತೆ. ಯಾವ ರೀತಿ ಮಾಡೋದಂತ ಕೂಡ ನಾನು ಈ ವಿಡಿಯೋ ಕೊನೆಯಲ್ಲಿ ತಿಳಿಸಿಕೊಡ್ತೀನಿ ಸ್ನೇಹಿತರೆ. ಸೂಕ್ತ ಆಧಾರಗಳಿಲ್ಲದೆ ಆಕ್ಷೇಪಣೆಗಳನ್ನು ಸ್ವೀಕರಿಸುವುದಿಲ್ಲ. ಅಂಥವೇನಾರ ಪರಿಗಣನೆ ಅಂದ್ರೆ ರಾಂಗು ಏನಾರು ಸುಮ್ಮನೆ ಸುಮ್ ಸುಮ್ಮನೆ ಕಳ್ಸೋದು ಇತ್ತಂದ್ರೆ ಅವುಗಳನ್ನು ಪರಿಗಣಿಸಲ್ಲ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಓಕೆನಾ? ನೋಡಿ, ನೆಕ್ಸ್ಟ್ ಎಷ್ಟಿರ್ಬೇಕದು ಫೋಟೋ ದಾಖಲೆ ಎಷ್ಟಿರ್ಬೇಕಂದ್ರೆ ಐದು ನೂರು ಕೆ ಬಿ ಮೀರಿರಬಾರದು ಅಂತ ಕೇಳಿದ್ದಾರೆ. ಆಧಾರಗಳು ಅಂದ್ರೆ ನಾವೊಂದು ಬುಕ್ ಫೋಟೋ ಹೊಡೆದಿದ್ದೀನಿ, ಅದನ್ನು ಫೋಟೋ ಅಪ್ಲೋಡ್ ಮಾಡ್ಬೇಕಂತಂದಾಗ ಐದು ನೂರು ಕೆ ಬಿಗಿಂತ ಮೀರಿರಬಾರದು, ಐದು ನೂರು ಕೆ ಬಿಗಿಂತ ಮೀರಿರಬಾರ್ದು. ನೋಡಿ ಇಲ್ಲಿದೆ, ಐದು ನೂರು ಕೆ ಬಿಗಿಂತ ಮೀರಿ ಇರಬಾರದು. ಓಕೆನಾ? ನೆಕ್ಸ್ಟ್ ನೋಡಿ, ಮುಂದೇನು ಕೊಟ್ಟಿದ್ದಾರೆ, ವಿಷಯಕ್ಕೆ ಸಂಬಂಧಿಸಿದ ಅಸಂಬದ್ಧ ದಾಖಲೆಗಳನ್ನು ಚಿತ್ರಗಳನ್ನು ಅಪ್ಲೋಡ್ ಮಾಡಿದ್ದಲ್ಲಿ ಅಂತಹ ವಿರುದ್ಧ ಅಭ್ಯರ್ಥಿಗಳ ವಿರುದ್ಧ ನಿಯಮಾನುಸಾರ ಕ್ರಮ ಕೈಗೊಳ್ಳಲಾಗುವುದು, ಜರುಗಿಸಲಾಗುವುದು ಅಂತ ಕೇಳ್ತಾರೆ. ಸೊ ಹುಚ್ಚು ಚಾಕರ ಮಾಡೋದು, ಯಾವುದು ಬಿಟ್ಟು ಯಾವುದು ಕಳ್ಸೋದು, ಸುಮ್ ಸುಮ್ಮನೆ ಸುಮ್ಮನೆ ಹಠ ಆಡಕ್ ಹೋಗ್ಬಾರ್ದು. ನೆನಪಿರ್ಲಿ, ಕರೆಕ್ಟ್ ಆದ ಆ ಕ್ವಶನಿಗೆ ತಕ್ಕಂತೆ ಒಂದು ಏನಾದರೂ ಇದ್ರೆ ನಿಮ್ಮ ಹತ್ರ ಅಕ್ಯುರೇಟ್ ಆಗಿ ಗೌರ್ಮೆಂಟ್ ಅಥರ್ ಬುಕ್ ಇರಬೇಕು, ರೆಫರೆನ್ಸ್ ಬುಕ್ ಇದ್ರೆ ಮಾತ್ರ ಕಳಿಸಿ. ಸುಮ್ ಸುಮ್ಮನೆ ಕಳಿಸೋ ಅವಶ್ಯಕತೆ ಇಲ್ಲ. ಬೇಕಾದ್ರೆ ಅಂತ ಏನಾದ್ರೂ ಸಮಸ್ಯೆ ಇದ್ರೆ ಅಂದ್ರೆ ನನಗೆ ಮೆಸೇಜ್ ಮಾಡಿ ನಿಮಗೆ ಕಳಿಸೋ ಪ್ರಯತ್ನ ಮಾಡ್ತೀನಿ. ಸೊ ನೋಡ್ರಿ, ಯಾವೆಲ್ಲ ಕಳಿಸ್ಬೇಕು ಯಾವೆಲ್ಲ ಕಳಿಸ್ಬಾರದು ಅಂದ್ರೆ ಕಳಿಸಬಾರದು ಇಲ್ಲಿ ಕೊಟ್ಟುಬಿಟ್ಟಿದ್ದಾರೆ ನೋಡಿ. ಜನರಲ್ ಮ್ಯಾಗಜಿನ್ಗಳು ಆಗಿರ್ಬೋದು, ಸ್ವತಂತ್ರ ಪ್ರಕಾಶಕರು ಪುಸ್ತಕ, ಯಾರೋ ಒಂದು ಸುಮ್ ಸುಮ್ಮನೆ ಪುಸ್ತಕ ಬರೆದಿರ್ತಾರಲ್ಲ ಅವ್ರದ್ದು ಗೈಡ್ಗಳು, ಇಂಟರ್ನೆಟ್ ಸರ್ಚ್ ಮಾಡಿಬಿಟ್ಟು ಗೂಗಲಲ್ಲಿ ತೋರಿಸಿದಂತಹ ಒಂದು ಸ್ಕ್ರೀನ್ ಶಾಟ್ ಹೊಡೆದು ಹಾಕೋದು, ದಿನಪತ್ರಿಕೆಗಳ ಲೇಖನಗಳನ್ನು ಆಧಾರ ಲಾಕ್ ದಾಖಲೆಗಳನ್ನು ಆಗಿ ಇದು ಮಾಡೋದು, ಇಂಥವೆಲ್ಲ ಅವು ಬರೋದಿಲ್ಲ. ಇಂಥವೆಲ್ಲ ಏನು ಮಾಡೋದು, ಆಕ್ಷೇಪಣೆಗೆ ಅವಕಾಶವಿಲ್ಲ, ಅವುಗಳನ್ನು ಪರಿಗಣಿಸಲ್ಲ ಅಂತ ಹೇಳ್ತಾರೆ. ಇವೇ ಮ್ಯಾಗ್ಜಿನ್ ನೋಡಿದೆ, ಮ್ಯಾಗ್ಜಿನ್ ಓದ್ಬಿಟ್ಟಿದ್ರಾಗ ರಾಂಗ್ ಇತ್ತು, ಕರೆಕ್ಟ್ ಇತ್ತು, ಅದನ್ನು ಆಕ್ಷೇಪಣೆ ಸಲ್ಲಿಸ್ತೀನಿ, ನೋ. ಯಾಕಂದ್ರೆ ಅವು ಕನ್ಸಿಡರ್ ಅವರು ತೆಗೆದುಕೊಳ್ಳಲ್ಲ, ನೆನಪಿರ್ಲಿ. ಎಂಥವು ಬೇಕಂತಂದ್ರೆ ರೆಫರೆನ್ಸ್ ಬುಕ್ ನೋಡ್ರಿ, ಗೋರ್ಮೆಂಟ್ ರೆಫರೆನ್ಸ್ ಬುಕ್ ಬೇಕು. ಸ್ವೀಕರಿಸಲಾದ ಆಕ್ಷೇಪಣೆಗಳನ್ನು ವಿಷಯ ತಜ್ಞರು ತಂಡವು ಪರಿಶೀಲಿಸಿ ನೀಡುವ ಅಂತಿಮ ಉತ್ತರಗಳನ್ನು ಪರಿಗಣಿಸಲಾಗುವುದು. ತಜ್ಞರ ತಂಡವು ನೀಡುವ ಉತ್ತರವೇ ಅಂತಿಮವಾಗಿರುತ್ತದೆ. ಸೊ ತಜ್ಞರು ಏನೆಲ್ಲ ನೀಡಿರ್ತಾರಲ್ಲ ಅವೇ ಅಂತಿಮವಾಗಿರುತ್ತದೆ ಅಂತ ಕ್ಲಿಯರ್ ಆಗಿ ಹೇಳ್ತಾ ಇದ್ದಾರೆ. ನೋಡಿ ಸ್ನೇಹಿತರೆ, ನೀವು ಆನ್ಲೈನ್ ಮೂಲಕ ಹೋಗಿ ಅರ್ಜಿ ಏನು ಮಾಡ್ಬೇಕಂತಂದಾಗ ನಿಮ್ಮ ಐ ಡಿಯನ್ನು ಓಪನ್ ಮಾಡಿಬಿಟ್ಟು ಅಲ್ಲಿ ಆಕ್ಷೇಪಣೆಗೆ ಅವಕಾಶ ಇದೆ, ಆಕ್ಷೇಪಣೆ ಸಲ್ಲಿಸಬಹುದು. ಒಂದು ಸೆಕೆಂಡು ತೋರಿಸ್ಬಿಡ್ತೀನಿ ನಿಮಗೆ. ನೋಡಿ, ಒಂದು ಸೆಕೆಂಡು. ಯಾಕಂತಂದಾಗ ಇವರು ಡೇಟು ಕೊಟ್ಟಿದ್ದು ಉಂಟು, ಹದಿಮೂರು ಐದು ಗಂಟೆ ಮೂವತ್ತು ನಿಮಿಷಕ್ಕೆ. ದಿನಾಂಕ ಎಷ್ಟು? ಹದಿಮೂರು. ಯಾವುದೇ ಕಾರಣಕ್ಕೂ ಇದರೊಳಗೆ ನಾವು ಮಾಡಬೇಕು, ಇಲ್ಲವಾದರೆ ಆಕ್ಷೇಪಣೆ ಸಲ್ಲಿಸಕ್ಕಾಗಲ್ಲ. ಬಹಳಷ್ಟು ಜನ ಕೇಳಿಕೊಳ್ತಾ ಇದ್ದಾರೆ ನನಗೆ, ಈ ಮೆಸೇಜ್ ಕೂಡ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಅರ್ಜಿ ಸಲ್ಲಿಸುವ ಆಕ್ಷೇಪಣೆ ಸಲ್ಲಿಸುವುದು ಹೇಗೆ ನಮ್ಮದು ನೋಡಿ, ಒಬ್ರು ಮೆಸೇಜ್ ಹಾಕಿದ್ದಾರೆ. ಏನಂತ ಹಾಕಿದ್ದಾರೆ ಅಂದರೆ, ಸರ್ ನಂದು ಏಯ್ಟಿ ಟೂ ಆಗಿದೆ, ನಾನು ಏನು ಮಾಡೋದು ಮುಂದೆ, ನನಗೆ ಜಿ ಪಿ ಟಿ ಬರಲೇಬೇಕು ಅಂತೇಳಿ ಮಾಡ್ತಾ ಇದ್ದಾರೆ. ಸೊ ಯಾಕಂತಂದಾಗ ಅವ್ರಿಗೂ ಕೂಡ ಆಸೆ ಇರುತ್ತಲ್ಲ, ಹ್ಞೂ ಹಾಗಾಗಿ ಒಂದು ಸೆಕೆಂಡು. ಹೇಗೆ ಏನನ್ನೋದು ಒಂದು ಸ್ವಲ್ಪ ನೆಟ್ ಆಫ್ ಇದೆ, ಹಂಗಾಗಿ ಸಮಸ್ಯೆ. ಸೊ ಏನಾಗ್ತಾ ಇದೆ ಅಂದರೆ ಇಲ್ಲಿ ಇರಲಿ. ಸೊ ನೀವು ಏನು ಮಾಡಿ ಅಂತಂದಾಗ ಸೀದಾ ನೇರವಾಗಿ ಹೋಗಿ ಇಲ್ಲಿ ಇಲ್ಲಿ ಕೊಟ್ಟಿದ್ದಾರೆ ಅವರು address. Hmm school education Karnataka government in. ಈ ಇದನ್ನು ಓಪನ್ ಮಾಡಿದ್ರೆ ವೆಬ್ಸೈಟು ನಿಮಗೆ ಓಪನ್ ಆಗುತ್ತೆ. ಈಗ ನೋಡಿ ತೋರಿಸ್ಬಿಡ್ತೀನಿ. ಇಲ್ಲಿದೆ. ಈ ರೀತಿಯಾಗಿ ವೆಬ್ಸೈಟ್ ಓಪನ್ ಆಗುತ್ತೆ. ಆಗ ನಾವು ಅಬ್ಜೆಕ್ಷನ್ ಅಂತಿದೆ, ಕೀ ಆನ್ಸರ್ ಇದೆ ಅಲ್ಲ, ಇಂಟ್ರೊಡಕ್ಷನ್ ಇದೆ. ಇಲ್ಲಿ ಅಬ್ಜೆಕ್ಷನ್ ಟು ಇದನ್ನೇ ಕ್ಲಿಕ್ ಮಾಡಬೇಕು. ಇದನ್ನು ಕ್ಲಿಕ್ ಮಾಡಿದ ನಂತರ ಆಟೋಮೆಟಿಕ್ ಆಗಿ ಓಪನ್ ಆಗುತ್ತೆ. ಇದನ್ನು ಕ್ಲಿಕ್ ಮಾಡಿದ ನಂತರ ಆಟೋಮೆಟಿಕ್ ಆಗಿ ಓಪನ್ ಆಗುತ್ತೆ. ಆ ಓಪನ್ ಆದಂಥದ್ದು ನಾವು ಓಪನ್ ಮಾಡಿ ಅಬ್ಜೆಕ್ಷನ್ ಹಾಕ್ಬೋದು ಸ್ನೇಹಿತರೆ. ಓಕೆನಾ? ಇಷ್ಟೇ ಇರುತ್ತೆ. ಇಲ್ಲಿ ಅಬ್ಜೆಕ್ಷನ್ ಟು ಒಂದು ಸೆಕೆಂಡು ನೆಟ್ ಪ್ರಾಬ್ಲಮ್ ಅದೇ, ಹಾಗಾಗಿ ಓಪನ್ ಆಗ್ತಾ ಇಲ್ಲ. ಓಕೆನಾ? ಓಕೆ, ಇನ್ನೊಂದು ವಿಡಿಯೋದಲ್ಲಿ ನಾನು ತೋರಿಸ್ತೀನಿ, ಕ್ಲಿಯರ್ ಆಗಿ ನಾನು ತೋರಿಸ್ತೀನಿ ಸ್ನೇಹಿತರೆ. ಹಾಂ, ಜಸ್ಟ್ ಓಪನ್ ಆಗ್ತಾ ಇದೆ, ಒಂದು ಸೆಕೆಂಡು. ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇದೆ, don't worry, ಇರಲಿ. ಈ ವೆಬ್ಸೈಟಿಗೆ ಹೋದರೆ ಆಟೋಮೆಟಿಕ್ ನಿಮಗೆ ಸಿಗುತ್ತೆ. ಆಮ್ಯಾಗ ನೀವು ಈ ರೀತಿ ಅಪ್ಲಿಕೇಶನ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮದು ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಇಲ್ಲಿ ಅಪ್ಲಿಕೇಶನ್ ನಂಬರ್ ಹಾಕಿ, ನಿಮ್ಮ ಡೇಟ್ ಆಫ್ ಬರ್ತ್ ಹಾಕಿ ಸಬ್ಮಿಟ್ ಕೊಟ್ಟರೆ ಏನಾಗುತ್ತೆ, ಆಟೋಮೆಟಿಕ್ ಓಪನ್ ಆಗುತ್ತೆ. ಓಪನ್ ಆಗಿಂದ ನೀವು ಯಾವ ಕ್ವಶನ್ ಅಂತೇಳಿ ಅಲ್ಲಿ <clears throat> ತೋರಿಸುತ್ತೆ, ಅದನ್ನು ಕೂಡ ತೋರಿಸ್ತಾ ಹೋಗ್ತೀನಿ. ಫಾರ್ ಎಕ್ಸಾಂಪಲ್ ನೋಡೋಣ. ಈಗ ಅಪ್ಲಿಕೇಶನ್ ನಂಬರ್ ಯಾರ್ದು ಇಲ್ಲ, ಸೊ ಇಷ್ಟು ಬರುತ್ತೆ. ನೀವು ಮುಂದೆ ಓಪನ್ ಮಾಡಿ ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಓಕೆನಾ? ಓಕೆ ಸ್ನೇಹಿತರೆ, ಮತ್ತೊಮ್ಮೆ ಇಷ್ಟು ತಿಳಿಸಿದ್ದೀನಿ. ಅಬ್ಜೆಕ್ಷನ್ ಯಾ ನಿಮ್ಗೆ ಯಾರ್ಯಾದ್ರಿಗೆ ಏನಾದರೂ ಫೋಟೋಸ್ ಅಬ್ಜೆಕ್ಷನ್ ಆಗಕ್ಕೆ ಬೇಕಾದರೆ ಕೇಳಿ, ನಾನು ಶೇರ್ ಮಾಡ್ತೀನಿ. ಓಕೆನಾ? ಓಕೆ ಸ್ನೇಹಿತರೆ, ಸಬ್ಸ್ಕ್ರೈಬ್ ಆಗಿ ಮತ್ತು ಕಾಮೆಂಟ್ಸಲ್ಲಿ ಮೆಸೇಜ್ ಹಾಕಿ, ಏನೆಲ್ಲ ಬೇಕಂತೇಳಿ ಹಾಕ್ತೀನಿ ನಾನು.